ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು R X one thirty five ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲಿಗಿತ್ತು ಅಂದರೆ ಆ ಗಾಡಿದ ಒಂದು ಎಂಟತ್ತು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನಮ್ಮ ಯೂಟ್ಯೂಬ್ ವಾಟ್ಸಪ್ ಈ ಕಾಣಿಸ್ತಿಯಲ್ಲ ಸ್ಕ್ರೀನ್ ಮೇಲೆ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಯೂಟ್ಯೂಬಲ್ಲಿ ಹಾಕ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿಗಳು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅದೇನೇನು ಹೇಳಿದ್ದಾರೆ ಅಂತೇಳಿ ಒಂದು ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಸರ.
ಹಲೋ,
ಹಾಂ ಸರ್, ಹೇಳಿ.
ಅದೇ ಸರ್, ಈಗ R X one thirty five ಕಳಿಸಿದ್ರಲ್ಲ, ಅದು ಟಿ ಎನ್ನಾ?
ಹಾಂ ಸರ್. ಹಾಂ, ಟಿ ಎನ್ದು ಬಂದು ಎನ್ ಒ ಸಿ ಇದೆ ಸರ್ ಅದು.
ಹಾಂ ಹಾಂ, ಮಾಡಲು?
ಅದು ಅದು ಎರಡು ಸಾವಿರ ಮಾಡಲು.
ಹಾಂ, ಓಕೆ. ಓಡಿರೋದೇನು ರನ್ನಿಂಗ್ ಕಿಲೋಮೀಟ್ರ್ ಹೇಳಕ್ಕೆ ಬರೋಲ್ಲ?
ಅದು ಕಿಲೋಮೀಟ್ರ್ ಬರೋಲ್ಲ, ಬಾಕಿ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಅದೆಲ್ಲ.
ಹ್ಞೂ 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 ಟೈರೆಲ್ಲ ಎಷ್ಟು ಪರ್ಸೆಂಟ್ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ?
ಇನ್ನೊಂದು ಏನು ಸರ್? ಹಾಂ, ಟೈರ್ ಎಲ್ಲ ಇದೆ ಸರ್, ಒಂದು ಸೆವೆಂಟಿ ಪರ್ಸೆಂಟ್ ಹೋಗಿದೆ sir, sixty seventy.
Okay, running condition ಚೆನ್ನಾಗಿದೆಯಾ?
ಹಾಂ ಹಾಂ, ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಅದಕ್ಕೆ?
ಓನರ್ ಅದು ಎರಡು ಮೂರೋ ಇರ್ಬೇಕು ಸರ್, ಅದು ನೋಡಲಿಲ್ಲ. ಅದು ಡಾಕ್ಯುಮೆಂಟ್ಸ್ ಕಳ್ಸಿರ್ಬೇಕಲ್ಲ ನಿಮಗೆ?
ಹಾಂ, ಇರ್ಬೋದು, ನೋಡ್ತೀನಿ, ಅಂದಾಜು ಕೇಳಿದ್ವಿ ಅಷ್ಟೇ ಫೋನಲ್ಲಿ.
ಅದೇ ಸರ್, ಎರಡನೇದು ಮೂರನೇದು ಇರಬೇಕು.
ಓಕೆ ಓಕೆ, ಏನು ಹೇಳ್ತೀರಾ ರೇಟ್ ಅದಕ್ಕೆ?
ನಮಗೂ ಸ್ವಲ್ಪ ಅದು ನಮ್ಮ ಹುಡುಗ ಹಾಕಿರ್ಬೇಕು ಸರ್ ರೇಟು. ತೊಂಬತ್ತು ಏನೋ ಹಾಕಿ, ಎಂಬತ್ತೈದು ತೊಂಬತ್ತು ಹಾಕಿರ್ತಾನೆ ಸರ್ ಅದು.
ಹಾಂ
ನಮಗೂ ಇಲ್ಲಿ ಪಾರ್ಕಿಂಗ್ ಸಮಸ್ಯೆ ಇದೆ, ಅದಕ್ಕೋಸ್ಕರ.
ಹಾಂ ಹಾಂ ಸರಿ, ಇದು
ಅದು ಬ್ಲೂ ಕಲರ್ ಗಾಡಿ ಒಂದು, ಬ್ಲೂ ಕಲರ್ ಗಾಡಿದು ಇನ್ಸೂರೆನ್ಸ್ ಇಲ್ಲ, ಅದು ಬೇಕಾದ್ರೆ ಅವರೆಲ್ಲ ಮಾಡಿಸ್ಕೊಳ್ಳೋಂಗಿದ್ರೆ ಅದ್ರದ್ದು ಏನಿದೆ ನಾವು ಲೆಸ್ ಮಾಡ್ಕೊತೀವಿ.
ಹಾಂ ಅದು ಯಾವ್ದು ಪಾಸಿಂಗು?
ಅದು ಇದ್ರ ಸರ್, ಅದು ಪಾಸಿಂಗ್ ಬಂದು ವೆಸ್ಟ್ ಬೆಂಗಾಲ್ ಥರ ಇದೆ ಅದು.
ಡಬ್ಲ್ಯೂ ಬಿ?
ಹಾಂ, ಡಬ್ಲ್ಯೂ ಬಿ.
ಹಾಂ ಹಾಂ, ಅದು ಬರೀ ಅರ್ಧ ಫೋಟೋ ಕಳಿಸಿರ ಗಾಡಿದು?
ಡಬ್ಲ್ಯೂ ಬಿ ಅಂದರೆ ವೆಸ್ಟ್ ಬೆಂಗಾಲ್. ಹಾಂ, ಅದೆಲ್ಲ ಆರ್ ಸಿ ಬುಕ್ ಎಲ್ಲ ಒರ್ಜಿನಲ್ ಎಲ್ಲ ಇದೆ, ಇನ್ಸೂರೆನ್ಸ್ ಇಲ್ಲ ಅದಕ್ಕೆ, ಲ್ಯಾಪ್ಸ್ ಆಗಿದೆ ಇನ್ಸೂರೆನ್ಸು.
ಗ ಹ್ಞೂ ಓಕೆ, ಅದು ಟೈರೆಲ್ಲ?
ಅದು ಟೈರ್ ಬಂದು ಫ್ರಂಟದ್ದು ಬಂದು ಒಂದು ಸೆವೆಂಟಿ ಫ ಸೆವೆಂಟಿ ಪರ್ಸೆಂಟ್ ಇದೆ.
ಹಾಂ.
ಬ್ಯಾಕೆಲ್ಲ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಹಾಂ, ಅದ್ರ ರೇಟು?
Rate ninety sir.
ಅದು ನೈಂಟಿನಾ?
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ.
ಅದು ಮಾಡಲ್ ಎಷ್ಟು ಅಂದರೆ?
ಅದು ಒಂದು ವರ್ಷ ಕಡಿಮೆ, ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ನೈನ್ ಹಾಂ ಹಾಂ ಗ
ಒಂದು ಎರಡು ಸಾವಿರದ ಮಾಡಲು, ಒಂದು ತೊಂಬತ್ತೊಂಬತ್ತು.
ಓಕೆ ಓಕೆ ಎಲ್ಲಿರೋದು ಗಾಡಿ ಎರಡು?
ಎರಡು ಇಲ್ಲಿ ಅಂದ್ರಹಳ್ಳಿ, ಬೆಂಗಳೂರಲ್ಲಿ ಸರ್.
ಬೆಂಗಳೂರು?
ಬೆಂಗಳೂರು ಮಾಗಡಿ ರೋಡ್ ಇದೆಯಲ್ಲ, ಅಂದ್ರಹಳ್ಳಿ, ಹಾಂ, ಅಂದ್ರಹಳ್ಳಿ ಹತ್ರ ಇದೆ.
ಹಾಂ. ಹಾಂ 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 ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಸರಿ, ಅದು ಬ್ಲೂ ಕಲರ್ದು ಇನ್ನೂ ಸ್ವಲ್ಪ ಫೋಟೋ ಕಳಿಸಿ ಸರ್. ಅವು ಬರೀ ಅರ್ಧ ಕಳಿಸಿದ್ರೆ ಒಂದೇ ಒಂದು ಫೋಟೋ.
ಹೌದ್ರಾ?
ಹಾಂ.
ಸರಿ ಸರ್, ನಾನು ಮನೆಗೆ ಹೋಗಿ ಕಳಿಸ್ಕೊಡ್ಲಾ?
ಆಯ್ತು ಆಯ್ತು.
ಹಾಂ, ಸರಿ, ಓಕೆ.